ಎಲ್ರಿಗೂ ನಮಸ್ಕಾರ. ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಷಯ, ದೇವರು ಬಂದು ನಮಗೆ ನೇರವಾಗಿ ಸಹಾಯ ಮಾಡೋದಿಲ್ಲ, ಬೇರೆ ರೀತಿಯಲ್ಲಿ ಬಂದು ಸಹಾಯ ಮಾಡ್ತಾನೆ. ಅದ್ ಯಾವ ರೀತಿ ಅಂತ ಒಂದು ಕತೆ ಮುಖಾಂತರ ಇವತ್ತು ನಾವು ತಿಳ್ಕೊಳ್ಳೋಣ, ದೇವ್ರು ಯಾವ ರೀತಿ ಬಂದು ಯಾವ ರೀತಿ ಸಹಾಯ ಮಾಡ್ತಾನೆ ಅಂತ. ಅದಕ್ ಮೊದ್ಲು ನಮ್ಮ ಇಲ್ಲಿ ಒಂದು ಪುಟ್ಟ ಬಾಲಕ ಭವಿತ್ ಅಂತ ಎರಡನೇ ಕ್ಲಾಸ್ ಓದ್ತಿದ್ದಾನೆ. ಅವನು ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಗುರು ಬ್ರಹ್ಮ ಗುರು ವಿಷ್ಣು ಹೇಳ್ತಾನೆ. ಒಂದ್ ಸೆಕೆಂಡ್ ನೋಡ್ಕೊಂಡ್ ಬಂದ್ಬಿಡೋಣ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ.
ಈಗ ವಿಷಯಕ್ಕೆ ಬರೋಣ. ಒಂದು ಕತೆ, ನಮ್ಮ ಹಿರಿಯರು ಹೇಳಿರುವಂತಹ ಒಂದು ಕಥೆಯನ್ನ ನೆನಪಿಸ್ಕೊಂಡೆ ನಾನು. ಅದನ್ನ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ. ಒಂದು ಗ್ರಾಮ, ಗ್ರಾಮದಲ್ಲಿ ಒಂದು ಮಠ ಇತ್ತು. ಆ ಮಠದಲ್ಲಿ ಆ, ಆಗ ಎಲ್ಲ ಗುರುಕುಲ ಪದ್ಧತಿ ಇದ್ದಿದ್ದು. ಗುರುಕುಲ ಪದ್ಧತಿಯಲ್ಲಿ ನಮ್ಮ ಗುರುಗಳು ಅಲ್ಲಿ ಪಾಠ ಪಾಠ ಮಾಡಿಕೊಂಡು ಸುಮಾರು ವಿದ್ಯಾರ್ಥಿಗಳು, ಸುಮಾರು ಜನ ವಿದ್ಯಾರ್ಥಿಗಳು ಸಹ ಇದ್ರು. ಅಲ್ಲಿ ಹತ್ತಿರದಲ್ಲೇ ಒಂದು ಅಣೆಕಟ್ಟು, ಅಂದ್ರೆ ಒಂದು ಕೆರೆ ಅಂತ ಹೇಳ್ಬೋದು, ಕೆರೆ ಇತ್ತು. ತುಂಬಾ ಮಳೆ, ತುಂಬಾ ಮಳೆ ಬಿದ್ದು ಆ ಕೆರೆ ಇನ್ನೇನು ಅವನತಿ ಅಂಚಿನಲ್ಲಿತ್ತು. ಆ ಕೆರೆ ತುಂಬಿ ಡ್ಯಾಮು, ಅದೇ ಮಣ್ಣಲ್ಲಿ ಕಟ್ಟಿರ್ತಾರಲ್ವಾ, ಅದು ಆ, ಕೊಚ್ಕೊಂಡೋಗಿ ಊರಿಗೆ ತೊಂದರೆ ಆಗುವಂತಹ ಸಾಧ್ಯತೆ ಇತ್ತು. ಆ ಭಾರಿ ಮಳೆ ಬೀಳ್ತಿರೋದ್ರಿಂದ ಅಲ್ಲಿನ ವಾತಾವರಣದಲ್ಲಿ ಡ್ಯಾಮು ಕುಸಿದು ಕಟ್ಟೆ ಒಡೆದೋಗಿ ನೀರು ಬರೋ ಸಾಧ್ಯತೆ ಇದೆ. ಆದಷ್ಟು ಬೇಗ ಒಳ್ಳೆ ಕಡೆ ಸೇರ್ಕೊಬೇಕು ಅನ್ನುವಂತಹ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗಿತ್ತು. ಅಲ್ಲಿ ಗುರುಗಳು ಆ ಶಿಷ್ಯರಂದ್ರೆಲ್ಲ ಬಂದ್ಬಿಟ್ಟು ಗುರುಗಳಿಗೆ ಹೇಳ್ತಾರೆ, ಗುರುಗಳೇ ತುಂಬಾ ಮಳೆ ಬೀಳ್ತಿದೆ, ಅದು ಕೆರೆ ಬೇರೆ, ಅದು ತುಂಬಾ ವರ್ಷಗಳ ಹಳೆ ಕೆರೆ, ಅದು ಅದು ಕಿತ್ಕೊಂಡು ಹೋಗಿ ನೀರೆಲ್ಲ ಬಂದು ಹರಡೋ ಸಾಧ್ಯತೆ ತುಂಬಾ ಇದೆ, ಹಾಗಾಗಿ ಹೋಗೋಣ ನಡಿ ಗುರುಗಳೇ ಅಂತಾರೆ. ಗುರುಗಳು ಹ್ಮ್ ಯೋಚನೆ ಮಾಡಿ, ಇಲ್ಲ ನಾನ್ ಬರಲ್ಲ, ನೀವು ಹೋಗೋ ಅಂತಿದ್ರೆ ಹೋಗಿ ಅಂತಾರೆ. ಯಾಕೆ ಗುರುಗಳೇ ಯಾಕೆ ಬರಲ್ಲ ನೀವು ಅಂತಂದ್ರೆ, ಇಲ್ಲ ನನಗೆ ದೇವರ ಮೇಲೆ ನಂಬಿಕೆ ಇದೆ, ಮತ್ತೆ ದೇವರ ಪರಮ ಭಕ್ತ ನಾನು, ಆ ದೇವರೇ ಬಂದು ನಮ್ಮನ್ನ ಕಾಪಾಡ್ತಾನೆ, ನೀವು ಬೇಕಾದ್ರೆ ಹೋಗಿ ಅಂತಾರೆ. ಆ ಹುಡುಗರೆಲ್ಲ ಹೊರಟೋಗ್ತಾರೆ. ಆಮೇಲಿಂದ ಹಂಗೆ ಅದೇ ದಾರಿಯಲ್ಲಿ ಒಬ್ಬ ಸೈಕಲ್ ತುಳ್ಕೊಂಡ್ ಬರ್ತಿರ್ತಾನೆ. ಸೈಕಲ್ ತುಳ್ಕೊಂಡ್ ಬಂದಾಗ ಈತನೊಬ್ನೇ ಅಲ್ಲಿ ಗುರು ಒಬ್ರೇ ಕುಂತಿರ್ತಾರೆ. ಅವಾಗ ಸ್ವಾಮಿಗಳೇ, ಗುರುಗಳೇ, ಹುಡುಗರೆಲ್ಲ ಎಲ್ಲಿ ಅಂತಾರೆ. ಹುಡುಗರೆಲ್ಲ ಹೋದ್ರು, ಹಿಂಗ್ ಮಳೆ ಬೀಳ್ತೈತೆ ಅಂತ. ಮತ್ತೆ ನೀವ್ಯಾಕೆ ಇಲ್ಲೇ ಇದ್ದೀರಾ, ನಡೀರಿ, ಕೆರೆ ಕಿತ್ಕೊಂಡು ಹೋಗಿ ನೀರ್ ಬರೋ ಸಾಧ್ಯತೆ ಐತೆ, ನಡೀರಿ ಹೋಗೋಣ ಅಂತಾರೆ. ಅವಾಗ ಹ್ಮ್ ಗುರುಗಳು, ಇಲ್ಲ ನಾನ್ ಬರಲ್ಲ, ನನಗೆ ದೇವರೇ ಬಂದು ಕಾಪಾಡ್ತಾನೆ, ನಾನ್ ಬರಲ್ಲ ಅಂತ. ತಿರ್ಗಾ ಆಮೇಲೆ ಅವರು ಹೊರಟೋಗ್ತಾರೆ. ಮತ್ತೆ ಆ.
ಆ ಅಲ್ಲಿನ ಅಕ್ಕಪಕ್ಕದ ಊರುಗಳವರು, ಅಯ್ಯೋ ಕೆರೆ ಕಿತ್ತೋತೈತೆ, ನಾವು ಮೊದ್ಲು ಒಳ್ಳೆ ಕಡೆ ಸಹ ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು ಗುಂಪು ಗುಂಪೆ ಒಂದಷ್ಟು ಜನ ಬಂದಾಗ ಇವ್ರು ಕಾಣಿಸ್ತಾರೆ. ಇವ್ರು ಕಾಣಿಸ್ದಾಗ ಅವರು ಒಂದಷ್ಟು ನಾಲ್ಕೈದು ಜನ ಹೇಳ್ತಾರೆ, ಒತ್ತಾಯ ಸಹ ಮಾಡ್ತಾರೆ, ಬನ್ನಿ ಗುರುಗಳೇ, ಇಲ್ಲಿ ತುಂಬಾ ಮಳೆ ಬೀಳ್ತಿದೆ, ಜೊತೆಗೆ ಕೆರೆ ಕಟ್ಟೆ ನೀರು ಬರ್ತಾ ಇದೆ, ಇಲ್ಲೇ ಇದ್ರೆ ನಿಮ್ಗೆ ತೊಂದರೆ ಆಗುತ್ತೆ, ದಯವಿಟ್ಟು ಬನ್ನಿ, ಈ ಕಲಿಯುಗದಲ್ಲಿ ಎಲ್ಲಿ ದೇವ್ರು ಬರ್ತಾರೆ, ಬನ್ನಿ ಅಂತ ಉಪದೇಶ ಮಾಡ್ತಾರೆ. ಕೇಳೋದಿಲ್ಲ. ಕೊಡೆಗೆ ನೀರು ತುಂಬಾ ಬಂದ್ಬಿಡುತ್ತೆ, ಬಂದು ಮೇಲೆ ಎಲ್ಲ ಸೇರ್ಕೊಳ್ಳುತ್ತೆ. ಆಗ ಹೋಗ್ಬಿಟ್ಟು ಆ ಅದ್ರ ಮೇಲೆ ಬಿಲ್ಡಿಂಗ್ ಮೇಲೆ ಕುತ್ಕೊಂತಾರೆ. ಆದ್ರೂ ಸಹ ನೀರು ತುಂಬಾ ಹರಡ್ಬಿಟ್ಟು ಆಗ ಅವರು ನೀರಲ್ಲಿ ಮುಳುಗಿ ಅಸುನೀಗ್ತಾರೆ. ನಂತರ ಕೋಪ ಬರುತ್ತೆ. ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಗುರುಗಳು ದೇವ್ರನ್ನ ನಾನು ಕೇಳಬೇಕು, ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ನೀನು ಬಂದು ನನ್ನ ಕಾಪಾಡ್ತೀಯ ಅಂತ ಎಷ್ಟು ಭರವಸೆ ಇಟ್ಕೊಂಡಿದ್ದೆ, ನನ್ನ ಗುರು ನನ್ನ ಶಿಷ್ಯಂದ್ರಿಗೂ ಊರ್ನವ್ರಿಗೂ ಎಲ್ಲರಿಗೂ ಸಹ ನಾನು ಹೇಳ್ದೆ, ಬಂದು ದೇವ್ರು ಕಾಪಾಡ್ತಾನೆ ನನ್ನ ಅಂತ, ನೀನ್ ಯಾಕೆ ಈ ತರ ಮೋಸ ಮಾಡಿದೆ ನನಗೆ ಅಂತ ಹೇಳ್ಬಿಟ್ಟು ಸ್ವರ್ಗಕ್ಕೆ ಹೋದಾಗ ದೇವರಿಗೆ ಪ್ರಶ್ನೆಯನ್ನ ಮಾಡ್ತಾನೆ ಗುರು. ಪ್ರಶ್ನೆಯನ್ನ ಮಾಡಿದಾಗ ದೇವ್ರು ಹೇಳ್ತಾರೆ, ಅಯ್ಯೋ ದಡ್ಡ, ನಾನು ನೇರವಾಗಿ ಬರುವಂತಹ ಪರಿಸ್ಥಿತಿಯಲ್ಲಿ ಅಷ್ಟು ಭಕ್ತರು ಯಾರಪ್ಪ ಇದ್ದಾರೆ ಈಗ, ನಾನು ನೇರವಾಗಿ ಬರ್ದೇ ಇದ್ರು ಸಹ ಬೇರೆ ರೂಪದಲ್ಲಿ ಬಂದು ಪ್ರತಿಯೊಬ್ಬರನ್ನೂ ಸಹ ಅವ್ರಿಗೆ ಗೊತ್ತಿಲ್ಲದೇನೆ ಅವ್ರನ್ನ ಕಾಪಾಡುವಂಥದ್ದು, ಅವ್ರನ್ನ ಮೇಲೆತ್ತುವಂಥ ಕೆಲಸ ಸತತವಾಗಿ ನಾನು ಮಾಡ್ತಾನೆ ಇದ್ದೀನಿ. ಆ ಹುಡುಗರ ರೂಪದಲ್ಲಿ ನಾನು ಹೇಳ್ದೆ ನಿನಗೆ ಬಾ ಹೋಗೋಣ ಅಂತ. ಮತ್ತೆ ಸೈಕಲ್ ತುಳ್ಕೊಂಡ್ ಬರ್ತಾ ಇದ್ದ ರೂಪದಲ್ಲೂ ಬಂದು ಹೇಳ್ದೆ ನಾನು. ಆ ಊರಿನ ಜನ ನಾಲ್ಕೈದು ಕುಟುಂಬದವ್ರು ಬಂದು ಬಾ ಬಾ ಅಂತಾನು ಹೇಳ್ದೆ, ಅವಾಗ್ಲೂ ನೀನ್ ಬರ್ಲಿಲ್ಲ. ಯಾರು ಹೇಳಿದ ಮಾತು ಕೇಳ್ದಿರ ನೀನ್ ಹಠ ಮಾಡಿ ನಿನ್ನ ಸಾವಿಗೆ ನೀನೇ ಕಾರಣ ಆದ್ರೆ ನಾನೇನ್ ಮಾಡಕ್ಕಾಗುತ್ತಪ್ಪ. ಹಿರಿಯರು ಹೇಳಿದ ಈ ಕಥೆಯನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ, ತಪ್ಪಿದ್ರೆ ಕ್ಷಮಿಸಿ. ಹಾಗೇನೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಾವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ಬೆಲ್ ಬಟನ್ ಒತ್ತಿ ನಮಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ. ಜೈ ಹಿಂದ್, ಜೈ ಕರ್ನಾಟಕ.